ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದಿನದ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ನಾಲ್ಕನೇ ವಚನ. ದುಃಖಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವರು. ನಾವು ಇಹಲೋಕದ ಜೀವನದಲ್ಲಿ ದುಃಖವನ್ನು, ಹಿಂಸೆಯನ್ನು ಪಡುತ್ತಿರುವಾಗಲೂ ಕೂಡ ನಮ್ಮೊಂದಿಗೆ ದೇವರಿದ್ದಾರೆ ಎನ್ನುವ ಸಮಾಧಾನ ಯಾವಾಗಲೂ ನಮ್ಮೊಂದಿಗೆ ದೊಡ್ಡದಾಗಿ ನಿಂತಿರುವಂತದ್ದಾಗಿರುತ್ತದೆ. ದೇವರು ನಮಗೆ ಸಮಾಧಾನವನ್ನು ನೀಡುವಾತನಾಗಿರ್ತಾರೆ. ಎಂಥ ಕಷ್ಟಗಳಲ್ಲಿಯೂ ಕೂಡ ದೇವರು ನಮ್ಮೊಂದಿಗಿರುವಾಗ ದೇವರ ದೈವಿಕ ಸಮಾಧಾನ ನಮ್ಮೊಂದಿಗಿರುತ್ತದೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನು, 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 ಭೂಪರಲೋಕಗಳ ಒಡೆಯನೂ ಆದ ನಮ್ಮ ಪರಮ ತಂದೆಯಾದ ದೇವರೇ, ಅಪ್ಪ, ಹೌದು ಸ್ವಾಮಿ, ಅಪ್ಪ, ಈ ದಿನದಲ್ಲಿ ನೀವು ಕೊಟ್ಟಂತ ವಾಕ್ಯವು ಸ್ವಾಮಿ, ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವರು ಎಂಬುದಾಗಿ ಕರ್ತನೆ. ಅಪ್ಪ, ನಮ್ಮ ಎಲ್ಲ ದುಃಖಗಳಲ್ಲಿ, ಸಂಕಟಗಳಲ್ಲಿ ಕರ್ತನೆ, ನೀವು ನಮ್ಮ ಜೊತೆಗಾರನಾಗಿದ್ದು ದೊಡ್ಡ ಸಮಾಧಾನವನ್ನು ನಮಗಾಗಿ ಒದಗಿಸಿಕೊಡುವುದಕ್ಕಾಗಿ ಸ್ತೋತ್ರ. ನಮ್ಮೆಲ್ಲರನ್ನು ಕರ್ತನೆ, ನಮ್ಮೆಲ್ಲರ ದುಃಖಗಳಿಂದ ಶಮನ ಮಾಡಿರಿ ಎಂಬುದಾಗಿ ನಿಮ್ಮ ಹಸ್ತಗಳಲ್ಲಿ ನಮ್ಮೆಲ್ಲರನ್ನು ಒಪ್ಪಿಸಿಕೊಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೀರಿ ನನ್ನ ಜೀವವುಳ್ಳ ತಂದೆಯೇ, ಆಮೇನ್.